Jungle. Audio Jungle.
ನಮೋ ಆಂಜನೇಯಂ ನಮೋ ದಿವ್ಯಕಾಯಂ ನಮೋ ವಾಯುಪುತ್ರಂ ನಮೋ ಸೂರ್ಯಮಿತ್ರಂ ನಮೋ ನಿಖಿಲ ರಕ್ಷಾಕರಂ ರುದ್ರರೂಪಂ ನಮೋ ಮಾರುತಿಂ ರಾಮದೂತಂ ನಮಾಮಿ. ನಮೋ ವಾನರೇಶಂ ನಮೋ ದಿವ್ಯಭಾಸಂ ನಮೋ ವಜ್ರದೇಹಂ ನಮೋ ಬ್ರಹ್ಮತೇಜಂ ನಮೋ ಶತ್ರುಸಂಹಾರಕಂ ವಜ್ರಕಾಯಂ ನಮೋ ಮಾರುತಿಂ ರಾಮದೂತಂ ನಮಾಮಿ. ನಮೋ ಆಂಜನೇಯಂ ನಮೋ ದಿವ್ಯಕಾಯಂ ನಮೋ ವಾಯುಪುತ್ರಂ ನಮೋ ಸೂರ್ಯಮಿತ್ರಂ ನಮೋ ನಿಖಿಲ ರಕ್ಷಾಕರಂ ರುದ್ರರೂಪಂ ನಮೋ ಮಾರುತಿಂ ರಾಮದೂತಂ ನಮಾಮಿ. ನಮೋ ವಾನರೇಶಂ ನಮೋ ದಿವ್ಯಭಾಸಂ ನಮೋ ವಜ್ರದೇಹಂ ನಮೋ ಬ್ರಹ್ಮತೇಜಂ ನಮೋ ಶತ್ರುಸಂಹಾರಕಂ ವಜ್ರಕಾಯಂ ನಮೋ ಮಾರುತಿಂ ರಾಮದೂತಂ ನಮಾಮಿ.
ಶ್ರೀ ಆಂಜನೇಯಂ ನಮಸ್ತೆ, ಪ್ರಸನ್ನಾಂಜನೇಯಂ ನಮಸ್ತೆ. ಶ್ರೀ ಆಂಜನೇಯಂ ನಮಸ್ತೆ, ಪ್ರಸನ್ನಾಂಜನೇಯಂ ನಮಸ್ತೆ.
ನಮೋ ವಾನರೇಂದ್ರಂ ನಮೋ ವಿಶ್ವಪಾಲಂ ನಮೋ ವಿಶ್ವಮೋದಂ ನಮೋ ದೇವಶೂರಂ ನಮೋ ಗಗನ ಸಂಚಾರಿತಂ ಪವನತನಯಂ ನಮೋ ಮಾರುತಿಂ ರಾಮದೂತಂ ನಮಾಮಿ. ನಮೋ ರಾಮದಾಸಂ ನಮೋ ಭಕ್ತಪಾಲಂ ನಮೋ ಈಶ್ವರಾಂಶಂ ನಮೋ ಲೋಕವೀರಂ ನಮೋ ಭಕ್ತಚಿಂತಾಮಣಿಂ ಗದಾಪಾಣಿಂ ನಮೋ ಮಾರುತಿಂ ರಾಮದೂತಂ ನಮಾಮಿ. ನಮೋ ವಾನರೇಂದ್ರಂ ನಮೋ ವಿಶ್ವಪಾಲಂ ನಮೋ ವಿಶ್ವಮೋದಂ ನಮೋ ದೇವಶೂರಂ ನಮೋ ಗಗನ ಸಂಚಾರಿತಂ ಪವನತನಯಂ ನಮೋ ಮಾರುತಿಂ ರಾಮದೂತಂ ನಮಾಮಿ.
ನಮೋ ರಾಮದಾಸಂ ನಮೋ ಭಕ್ತಪಾಲಂ ನಮೋ ಈಶ್ವರಾಂಶಂ ನಮೋ ಲೋಕವೀರಂ ನಮೋ ಭಕ್ತಚಿಂತಾಮಣಿಂ ಗದಾಪಾಣಿಂ ನಮೋ ಮಾರುತಿಂ ರಾಮದೂತಂ ನಮಾಮಿ.
ಶ್ರೀ ಆಂಜನೇಯಂ ನಮಸ್ತೆ, ಪ್ರಸನ್ನಾಂಜನೇಯಂ ನಮಸ್ತೆ. ಶ್ರೀ ಆಂಜನೇಯಂ ನಮಸ್ತೆ, ಪ್ರಸನ್ನಾಂಜನೇಯಂ ನಮಸ್ತೆ.
ನಮೋ ಪಾಪನಾಶಂ ನಮೋ ಸುಪ್ರಕಾಶಂ ನಮೋ ವೇದಸಾರಂ ನಮೋ ನಿರ್ವಿಕಾರಂ ನಮೋ ನಿಖಿಲ ಸಂಪೂಜಿತಂ ದೇವಶ್ರೇಷ್ಠಂ ನಮೋ ಮಾರುತಿಂ ರಾಮದೂತಂ ನಮಾಮಿ. ನಮೋ ಕಾಮರೂಪಂ ನಮೋ ರೌದ್ರ.
ಬಹಳ ಸಂತೋಷದ ಒಂದು ದಿನವನ್ನು ಇವತ್ತು ನಾವು ಸಹಕಾರಿಗಳೆಲ್ಲ ಇವತ್ತು ಸ್ಪಂದನೆಯನ್ನು ಮಾಡಬೇಕಾಗಿರ್ತಕ್ಕಂಥದ್ದು. ಇವತ್ತು ಸ್ಪಂದನೆಯ ತನ್ನದೇ ಆದ ಸ್ವಂತ ಕಟ್ಟಡದಲ್ಲಿ ತನ್ನದೇ ಆದ ವ್ಯವಸ್ಥಿತವಾದ ಒಂದು ಕಟ್ಟಡವನ್ನು ಸುಸಜ್ಜಿತಗೊಳಿಸಿ ಇವತ್ತು ತನ್ನ ಕಾರ್ಯಚಟುವಟಿಕೆಗಳನ್ನು ಪ್ರಾರಂಭ ಮಾಡ್ತಾ ಇದೆ. ಈ ಒಂದು ನೂತನವಾದಂಥ ಕಟ್ಟಡಕ್ಕೆ ಪ್ರಾರಂಭದಲ್ಲಿ ಇವತ್ತು ಪ್ರವೇಶ ಮಾಡ್ತಕ್ಕಂಥ ಈ ಸಂದರ್ಭದಲ್ಲಿ ಈ ಒಂದು ಆಡಳಿತ ಮಂಡಳಿಯ ಹಿರಿಯರಾಗಿರ್ತಕ್ಕಂಥ ನಾಗಲಿಂಗ ಪತ್ತಾರವರು ಮತ್ತು ರಾಘವೇಂದ್ರ ಶೆಟ್ಟರು ಅವರೇ ಮತ್ತು ನಮ್ಮ ಆತ್ಮೀಯರಾಗಿರ್ತಕ್ಕಂಥ ಫಕ್ರುದ್ದೀನ್ ಸಾಹೇಬ್ರೆ ಮತ್ತೆಲ್ಲ ಆಡಳಿತ ಮಂಡಳಿಯ ಸದಸ್ಯರೇ ಮತ್ತು ಸಹಕಾರಿ ಬಂಧುಗಳೇ ಮತ್ತು ಸೌಹಾರ್ದದ ನಿರ್ದೇಶಕರೇ, ಇವರೆಲ್ಲರ ಒಂದು ಉಪಸ್ಥಿತಿಯಲ್ಲಿ ಏನಿವತ್ತಿನ ಒಂದು ಸುಂದರವಾದ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಈಗಾಗಲೇ ಸ್ಪಂದನ ಎಲ್ಲರ ಜೊತೆಗೆ ಸ್ಪಂದನೆಯನ್ನು ಮಿಡಿಯೋದ್ರ ಜೊತೆಗೆ ತನ್ನ ಕಾರ್ಯಚಟುವಟಿಕೆಗಳನ್ನು ಬಹಳಷ್ಟು ಬೆಳೆಸುವುದರ ಜೊತೆಗೆ ಈಗಾಗಲೇ ಸಾಕಷ್ಟು ಲಾಭವನ್ನು ಪಡೆಯೋದ್ರ ಜೊತೆಗೆ ಜನಪರವಾದ ಜನರ ಉದ್ದೇಶಿತವಾಗಿರ್ತಕ್ಕಂಥ ಕಾರ್ಯಚಟುವಟಿಕೆಗಳನ್ನು ಆರ್ಥಿಕವಾಗಿ ಸಾರ್ವಜನಿಕರಲ್ಲಿರ್ತಕ್ಕಂಥ ಈ ಕೆಳವರ್ಗದವರನ್ನು ಮೇಲ್ ತರಲಿಕ್ಕೆ ಏನನ್ನು ಸಹಾಯ ಮಾಡಬೇಕು, ಆರ್ಥಿಕವಾದ ಸಹಕಾರವನ್ನು ಸಹಾಯವನ್ನು ಮಾಡೋ ಜೊತೆಗೆ ಇವತ್ತು ಸ್ಪಂದನವನ್ನು ಎಲ್ಲರ ಸ್ಪಂದನೆಯನ್ನು ಪಡೆದಿದೆ ಅಂತಕ್ಕಂಥದ್ದನ್ನು ಹೇಳೋ ಜೊತೆಗೆ ಇಂಥ ಒಂದು ಉತ್ತಮವಾದ ಕಟ್ಟಡದಲ್ಲಿ ಸುಸಜ್ಜಿತವಾದ ಮತ್ತು ನೂತನವಾಗಿ ವಿನೂತನವಾಗಿರ್ತಕ್ಕಂಥ ಈ ಒಂದು ಕಟ್ಟಡಕ್ಕೆ ಶುಭ ಹಾರೈಸಿ ಮತ್ತು ಆಡಳಿತ ಮಂಡಳಿಯವರಿಗೆ ಶುಭ ಹಾರೈಸುವ ಜೊತೆಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ತನ್ನ ಶಾಖೆಗಳನ್ನು ಪ್ರಾರಂಭ ಮಾಡಲಿ ಮತ್ತು ಹೆಚ್ಚಿನ ರೀತಿಯಲ್ಲಿ ತನ್ನ ಲಾಭವನ್ನು ಪಡೆಯೋದ್ರ ಜೊತೆಗೆ ಡಿವಿಡೆಂಡನ್ನು ಹಂಚತಕ್ಕಂಥ ಕೆಲಸವನ್ನು ಮಾಡಲಿ ಅಂತಕ್ಕಂಥದ್ದು ಹೇಳಿ ಈ ಒಂದು ಸಂಸ್ಥೆಯ ಫೌಂಡರ್ ಮೆಂಬರ್ ಆಗಿರ್ತಕ್ಕಂಥ ನಾಗಲಿಂಗಪ್ಪ ಪತ್ತಾರ್ ಅವರಿಗೂ ಮತ್ತೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ.
ಸ್ಪಂದನ ವಿವಿಧೋದ್ದ ಸಹ ವಿವಿಧೋದ್ದೇಶ ಸಹಕಾರಿ ಸಂಘದ ನೂತನ ಕಟ್ಟಡ ಪ್ರಾರಂಭೋತ್ಸವ ಇವತ್ತು ಆಗ್ತಾ ಇದೆ. ದಿನಾಂಕ ಹತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಈ ಒಂದು ಕಟ್ಟಡವನ್ನು ಎ ಪಿ ಎಮ್ ಸಿ ಗಂಜದಲ್ಲಿರ್ತಕ್ಕಂಥ ಒಂದು ನಿವೇಶನದಲ್ಲಿ ನೂತನವಾಗಿ ಕಟ್ಟಡವನ್ನು ಕಟ್ಟಿದ್ದೇವೆ. ಎರಡು ಸಾವಿರದ ಏಳರಲ್ಲಿ ಪ್ರಾರಂಭವಾಗಿರ್ತಕ್ಕಂಥ ಈ ಸಂಸ್ಥೆ ಬಾಡಿಗೆ ಕಟ್ಟಡದಲ್ಲಿ ಕಟ್ಟಡದಲ್ಲಿ ಪ್ರಾರಂಭವಾಗಿ ಇಂದು ನೂತನ ಕಟ್ಟಡವನ್ನು ಕಟ್ಟುವುದರ ಮುಖಾಂತರ ಷೇರುದಾರರಿಗೆ ಮತ್ತು ಈ ಬ್ಯಾಂಕಿನ ಕಾರ್ಯಗಳಿಗೆ ಸಹಕಾರ ನೀಡತಕ್ಕಂಥ ಎಲ್ಲರಿಗೂ ಸಹಿತ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ.
ಶ್ರೀ ಚನ್ನಬಸವ ತಾತನವರ ಆಶೀರ್ವಾದದಿಂದ ಮತ್ತು ದುರ್ಗಮ್ಮ ದೇವಿ ಆಶೀರ್ವಾದದಿಂದ ಸ್ಪಂದನ ವಿವಿಧೋತ್ಸವ ಸೌಹಾರ್ದ ಸಹಕಾರ ಸಂಘ ನಿಯಮಿತ ಒಂದು ಬ್ಯಾಂಕನ್ನು ಹತ್ತೊಂಬತ್ತನೇ ವರ್ಷ ಪ್ರಾರಂಭ ಹತ್ತೊಂಬತ್ತು ವರ್ಷ ಪ್ರಾರಂಭವಾಗಿದ್ದು, ಇಂದು ಇವತ್ತು ವಿಶೇಷ ಏನಪ್ಪ ಅಂದರೆ ಇವತ್ತೊಂದು ಸ್ವಂತ ಕಟ್ಟಡವನ್ನು ನಿರ್ಮಿಸಿ ಉದ್ಘಾಟನೆಯನ್ನು ಸಮಾರಂಭ ಮಾಡಿದ್ದಾರೆ. ಇದು ವಿಶೇಷವಾಗಿ ಏನಪ್ಪ ಅಂದರೆ ಬ್ಯಾಂಕಿನ ಟ್ರಸ್ಟ್ ಮೆಂಬರ್ಸು ಅವರ ಎಲ್ಲ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಹಾಗೂ ಸಹಕಾರ ಕೊಟ್ಟಂಥ ಎಲ್ಲ ಅವರ ಶೇರ್ ಹೋಲ್ಡರ್ಸ್ ಮತ್ತು ಬ್ಯಾಂಕ್ ಅಕೌಂಟೆಂಟ್ಸ್ ಎಲ್ಲರಿಗೂ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಹಾಗೂ ಈ ಒಂದು ಸಂಸ್ಥೆಯನ್ನು ಚೆನ್ನಾಗಿ ಬೆಳೀಲಿ ಹಾಗೂ ಗಂಜಲ್ಲಿ ಬಂದಂಥ ಬಿಲ್ಡಿಂಗಲ್ಲಿ ಈಗ ಗಂಜಿನ ವ್ಯಾಪಾರಸ್ಥರಿಗೂ ಮತ್ತು ಇಲ್ಲಿ ಬಗಲ ಬಗಲಲ್ಲಿರುವಂಥ ತರಕಾರಿ ವ್ಯಾಪಾರಸ್ಥರು ಎಲ್ಲ ವಿವಿಧ ರೈತರುಗಳಿಗೂ ಎಲ್ಲ ಒಳ್ಳೆಯದಾಗಲಿ ಅಂತ ಒಂದು ಶುಭಾಶಯ ತಿಳಿಸ್ತಾ ಇದ್ದೀನಿ. ನಮಸ್ಕಾರ.
ಎಲ್ಲರಿಗೆ ನಮಸ್ಕಾರ. ಈ ಬ್ಯಾಂಕ್ ಮಾಡಿ ಇಪ್ಪತ್ತೈದು ವರ್ಷ ಮೂವತ್ತು ವರ್ಷ ಆಯಿತು. ನಾವು ಇದಕ್ಕೆ ಅಧ್ಯಕ್ಷರಾಗಿದ್ದೆ, ಮೆಂಬರ್ ಆಗಿದ್ವಿ. ಆದರೂ ಈಗ ಅಧ್ಯಕ್ಷರಾಗಿ ನಾವು ನಡೆಸ್ಕೊತಾ ಇದ್ದೀವಿ. ಹೀಗೆ ಇದೇ ರೀತಿಯಾಗಿ ಹೆಚ್ಚಿನ ರೀತಿಯಾಗಿ ಬೆಳೀಲಿ ಅಂತೇಳಿ ಈ ಬ್ಯಾಂಕ್ ನೋಡಿ ಮತ್ತೆ ನಾವು ಕೊಪ್ಪಳದಲ್ಲಿನೂ ಒಂದು ಮಾಡಿದ್ವಿ, ಸಿದ್ದೇಶ್ವರ ಬ್ಯಾಂಕ್ ಅಂತೇಳಿ, ಗವಿಸಿದ್ದೇಶ್ವರ ಬ್ಯಾಂಕ್ ಅಂತೇಳಿ. ಹಿಂಗೆ ಮುಂದೆ ನಡೆಸ್ಕೊಂತ ಹೋಗ್ಲಿ ಅಂತ ದೇವ್ರನ್ನ ಗವಿಸಿದ್ದೇಶ್ವರನ ಪ್ರಾರ್ಥಿಸುತ್ತಾ, ಚನ್ನಬಸವೇಶ್ವರ ತಾತನ ಪ್ರಾರ್ಥಿಸುತ್ತಾ, ಹಿಂಗೆ ಹೆಚ್ಚಿನ ರೀತಿಯಾಗಿ ಬೆಳೀಲಿ ಅಂತ ನಾವು ಕೇಳಿ.